ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ಮಂಡ್ಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, Mandya Sanjeevani blood centre, Bengaluru Rotary ಆಸರೆ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಮಂಡ್ಯ ವಿಶ್ವವಿದ್ಯಾನಿಲಯ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಹಾಗೂ ವಿವಿಧ ಇಲಾಖೆಗಳು, ಸ್ವಯಂ ಸೇವಾ ಸಂಸ್ಥೆಗಳು, ಜಿಲ್ಲಾ ಏಡ್ಸ್ ಪ್ರತಿಬಂಧಕ ಮತ್ತು ನಿಯಂತ್ರಣ ಘಟಕ ಮಂಡ್ಯ ಇವರ ಸಂಯುಕ್ತಾಶ್ರಯದಲ್ಲಿ ಯುವಜನೋತ್ಸವ 2024ರ ಅಂಗವಾಗಿ ಮ್ಯಾರಥಾನ್ ಸ್ಪರ್ಧೆಯನ್ನು ನಗರದ ಸರ್ ಎಂವಿ ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ಮ್ಯಾರಥಾನ್ ಸ್ಪರ್ಧೆಗೆ ನಗರಸಭಾಧ್ಯಕ್ಷ ನಾಗೇಶ್ ಹಾಗೂ ಉಪಾಧ್ಯಕ್ಷ ಅರುಣ್ ಕುಮಾರ್ ಹಸಿರು ನಿಶಾನೆ ತೋರೋದರ ಮೂಲಕ ಚಾಲನೆ ನೀಡಿದರು. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಮೋಹನ್ ಮಾತನಾಡಿ, ಯುವ ಜನೋತ್ಸವ 2024ರ ಅಂಗವಾಗಿ ಸಾರ್ವಜನಿಕರಿಗೆ HIV ಅರಿವು, ಸೇವಾ ಮತ್ತು ಸೌಲಭ್ಯದ ಬಗ್ಗೆ ಹಾಗೂ ತಾರತಮ್ಯ ನಿವಾರಣೆ ಕುರಿತು ಜಾಗೃತಿ ಮೂಡಿಸುವಂತಹ ನಿಟ್ಟಿನಲ್ಲಿ ಮ್ಯಾರಥಾನ್ ಸ್ಪರ್ಧೆಯನ್ನು ಏರ್ಪಡಿಸಿದ್ದೇವೆ ಎಂದರು.
ಇವತ್ತು HIV AIDS ಬಗ್ಗೆ ಜನಜಾಗೃತಿ ಮೂಡಿಸ್ಲಿಕ್ಕೋಸ್ಕರ ನಾವು ಮ್ಯಾರಥಾನ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಯುವ ಜನೋತ್ಸವ 2024ರ ಅಡಿಯಲ್ಲಿ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಗೆ HIV AIDS ಬಗ್ಗೆ ಅರಿವು ಹಾಗೂ ಸೇವಾ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೀವಿ. ಇದ್ರ ಜೊತೆಗೆ ತಾರತಮ್ಯ ನಿವಾರಣೆ ಬಗ್ಗೆ ಅವರಿಗೆ ಅರಿವು ಮೂಡಿಸ್ತಾ ಅಂತಾರಾಷ್ಟ್ರೀಯ ಸಹಾಯವಾಣಿ 1097, ಇದು ಯಾರಿಗಾದ್ರು ಏನಾದ್ರು HIV AIDS ಏನಾದ್ರು ಬೇಕು ಅಂತಂದರೆ 1097 ಅದಕ್ಕೆ ಬರ್ಬೋದು. ಮತ್ತು ನ್ಯಾಕೋ ಏಡ್ಸ್ ಆ್ಯಪ್ ಬೇಕಿದ್ರೆ ಇದೆ, ಅದನ್ನು ಕೂಡ ಅದ್ರ ಬಗ್ಗೆ ಕೂಡ ಮಾಹಿತಿ.
ಜಿಲ್ಲಾ ಏಡ್ಸ್ ನಿಯಂತ್ರಣಾಧಿಕಾರಿ ಡಾಕ್ಟರ್ ಎಂಎನ್ ಆಶಲತಾ ಮಾತನಾಡಿ, ಮಕ್ಕಳಿಗೆ ಹಾಗೂ ಸಾರ್ವಜನಿಕರಿಗೆ HIV ಕುರಿತು ಮತ್ತು ಉಚಿತ ಸಹಾಯವಾಣಿ ನಾಕೋ ಆ್ಯಪ್ ಬಗ್ಗೆ ಹೆಚ್ಚಿನ ಅರಿವು ಮೂಡಿಸುವ ಸಲುವಾಗಿ ಜಿಲ್ಲಾ ಮಟ್ಟದ ಮ್ಯಾರಥಾನ್ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿದೆ. ಈ ಸ್ಪರ್ಧೆಯಲ್ಲಿ 17ರಿಂದ 25 ವರ್ಷದ 250 ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ ಎಂದರು. ಸೆಪ್ಟೆಂಬರ್ 13ರಂದು ಜಿಲ್ಲಾ ಮಟ್ಟದ ರಸಪ್ರಶ್ನೆ ಕಾರ್ಯಕ್ರಮ ಮತ್ತು ಸೆಪ್ಟೆಂಬರ್ 19ರಂದು ಕಬಡ್ಡಿ ಸ್ಪರ್ಧೆಯನ್ನು ಸಹ ಏರ್ಪಡಿಸಲಾಗಿದೆ ಎಂದರು.
ಜಿಲ್ಲಾ ಮಟ್ಟದ ಮ್ಯಾರಥಾನ್ ಸ್ಪರ್ಧೆ ಏರ್ಪಡಿಸಿದ್ದೀವಿ. ಇದ್ರ ಮುಖ್ಯ ಉದ್ದೇಶ ಏನಂತಂದರೆ, ಇದು ಅಂತಾರಾಷ್ಟ್ರೀಯ ಯುವಜನೋತ್ಸವ ಅಂಗವಾಗಿ ಈ ದಿನ ಏರ್ಪಡಿಸಿದ್ದು. ಇದ್ರ ಮುಖ್ಯ ಉದ್ದೇಶ ಮಕ್ಕಳಿಗೆ ಮತ್ತು ಜನರಿಗೆ HIV ಬಗ್ಗೆ ಅವೇರ್ನೆಸ್ ಮೂಡಿಸುವುದು ಮತ್ತು HIV ಕಾಯ್ದೆ ಬಗ್ಗೆ ಹಾಗೂ ನಮ್ಮದು ನ್ಯಾಕೋ ಉಚಿತ ಆ್ಯಪ್ ಇದೆ ಅದ್ರ ಬಗ್ಗೆ ಮತ್ತು ಉಚಿತ ಸಹಾಯವಾಣಿ ಇದ್ರ ಬಗ್ಗೆ ಜನಗಳಿಗೆ ಹೆಚ್ಚಿನ ಅರಿವು ಮೂಡಿಸೋ ಬಗ್ಗೆ ಈ ದಿನ ನಾವು ಮ್ಯಾರಥಾನ್ ಸ್ಪರ್ಧೆ ಏರ್ಪಡಿಸಿದ್ದೀವಿ. ಮತ್ತು ಇದೇ ರೀತಿ 13ನೇ ತಾರೀಕು ಜಿಲ್ಲಾ ಮಟ್ಟದ ರಸಪ್ರಶ್ನೆ ಕಾರ್ಯಕ್ರಮನೂ ಏರ್ಪಡಿಸಿದ್ದೀವಿ ಹಾಗೂ 19ನೇ ತಾರೀಕು ಕಬಡ್ಡಿ ಟೂರ್ನಮೆಂಟ್ನ ಏರ್ಪಡಿಸಿದ್ದೀವಿ. ಈ ದಿನ 17ರಿಂದ 25 ವರ್ಷ ಮಕ್ಕಳು, ಅಂದರೆ ವಿದ್ಯಾರ್ಥಿ PUC ವಿದ್ಯಾರ್ಥಿ ಮಕ್ಕಳು ಮತ್ತು ಪದವಿ ಪೂರ್ವ ಕಾಲೇಜಿನ ಮಕ್ಕಳು ಮಂಡ್ಯ ವಿಶ್ವವಿದ್ಯಾಲಯದಿಂದ ಬಂದು 250 ಜನಕ್ಕೂ ಹೆಚ್ಚು ಮಕ್ಕಳು ಬಂದು ಭಾಗವಹಿಸಿದ್ದಾರೆ.
ಇದೇ ಸಂದರ್ಭದಲ್ಲಿ ಏಡ್ಸ್ ಕುರಿತು ಜಾನಪದ ಕಲಾ ತಂಡದವರು ಅರಿವು ಮೂಡಿಸಿದರು.
ಎಲ್ಲೆಡೆ ಭೀಕರ ರೋಗ ಏಸು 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 ನಮ್ಮ ವೈರಿಗೂ ಬಾರದಿ. ಕಣ್ಣಿಗೆ ಕಾಣದ ವೈರಸ್ಸಿಂದ ಹರಡುವ ಮಾರಕ ಪಿಡುಗುವಿದು, ಹರಡುವ ಮಾರಕ ಪಿಡುಗುವಿದು.
ಹೇಳ್ತವೆ. ಆದ್ರೆ ಕೆಲವ್ರು ಏನ್ ಮಾಡ್ತಾರೆ, ಈ ಆಕ್ಸಿಡೆಂಟ್ ಆದಂತ ಸಂದರ್ಭದಲ್ಲಿ ಒಬ್ಬರ ರಕ್ತ ಇನ್ನೊಬ್ರಿಗೆ ಗೊತ್ತೋ ಗೊತ್ತಿಲ್ದನೋ ಅದು ಬೆರ್ಕೊಂಡಾಗ ಯಾರಿಗಾರು HIV ಸೋಂಕಿದ್ದು ಆರೋಗ್ಯವಂತರಿಗೆ.
ನಂತರ ಗಣ್ಯರು ಮ್ಯಾರಥಾನ್ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕ ಓಂ ಪ್ರಕಾಶ್ ಹಾಗೂ ಇತರರು ಹಾಜರಿದ್ದರು.